Hi ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತೊಂದು Arabian dessert ಮಾಡೋದು ಹೇಗೆ ಅಂತ ಬಿಟ್ಟು ಹೇಳ್ಕೊಡ್ತೀನಿ. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ, ಮತ್ತು ಮಾಡೋದು ಕೂಡ ತುಂಬಾ ಈಸಿ ಅಂದರೆ ಈಸಿ, ಮತ್ತು ಎಲ್ಲ ಹೈ ಕ್ಯಾಲರೀಸ್ ಇರುತ್ತೆ ವೀಕ್ಷಕರೇ. ಮಕ್ಕಳಿಗಂತೂ ತುಂಬಾ ನ್ಯೂಟ್ರಿಷಿಯಸ್ ಅಂತ ಕೂಡ ಹೇಳ್ಬೋದು. ಈಗ ಸಮ್ಮರ್ ಇರೋದ್ರಿಂದ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಒನ್ ಅವರ್ ಬಿಟ್ಬಿಟ್ಟು ತಿಂದ್ರಂತೂ ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ವೀಕ್ಷಕರೇ, ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಈಗ ಇಲ್ಲಿ ನೋಡಿ, ನಾನು ಇಲ್ಲಿ ಸ್ಪೂನ್ ತೋರಿಸ್ತಿದ್ದೀನಲ್ಲ, ಈ ಸ್ಪೂನ್ನಲ್ಲಿ ನಾನು ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಸ್ಟಾರ್ಚ್ ಅಂತೀವಲ್ಲ ಅದು. ಅದಾದ ನಂತರ ಇಲ್ಲಿ ಬಾದಾಮ್ ಮಿಕ್ಸ್ ತೊಗೊಂಡಿದ್ದೀನಿ. ಇದು ನಿಮಗೆ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಸಿಗುತ್ತೆ. ನಾನು ಎಮ್ ಟಿ ಆರ್ ತೊಗೊಂಡಿದ್ದೀನಿ. ಈ ಒಂದು ಬಾದಾಮ್ ಮಿಕ್ಸನ್ನು ನಾನಿಲ್ಲಿ ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಒಂದು ಚಿಕ್ಕದು ಒಂದು ಬಟ್ಲಲ್ಲಿ ಹಾಲು ತೊಗೊಂಡಿದ್ದೀನಿ. ಆ ಹಾಲನ್ನು ಕೂಡ ಇವಾಗ ಹಾಕೊಂಡ್ಬಿಟ್ಟು ಎರಡನ್ನೂ ಕೂಡ ಸ್ಲರಿ ಮಾಡ್ಕೊತೀನಿ. ಕ್ಲೀನಾಗಿ ತೆಳ್ಳಗೆ ಇವಾಗ ಗಂಟಿಲ್ದಂಗೆ ಕಲಿಸ್ಕೊಂಡು ಹೋಗ್ತೀನಿ. ನೋಡಿ, ಈ ಥರ ಒಂದು ಚೂರನ್ನು ಕೂಡ ಗಂಟಿರಬಾರ್ದು, ಯಾಕೆಂದರೆ ಸ್ಟಾರ್ಚ್ ಇರೋದ್ರಿಂದ ಗಂಟು ಬಿಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಂಟಿಲ್ದಂಗೆ ಕ್ಲೀನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಒಂದೇ ಒಂದು ಚೂರು ಕೂಡ ಗಂಟಿಲ್ಲ. ಈ ಥರ ನಾನು ಸ್ಲರಿ ಮಾಡಿಟ್ಕೊಂಡಿದ್ದೀನಿ. ನೋಡಿ, ಒಂದೇ ಒಂದು ಚೂರು ಕೂಡ ಗಂಟಿಲ್ಲ. ಇಷ್ಟು ತೆಳ್ಳಗೆ ನಾವು ಮಾಡಿಬಿಟ್ಟು ಎತ್ತಿಟ್ಕೋಬೇಕಾಗತ್ತೆ. ಈಗ ನಾನೀಗ ಅರ್ಧ ಲೀಟರ್ ಹಾಲು ತಗೊಳ್ತೀನಿ. ಇಲ್ಲಿ ನಾನು ನಂದಿನಿ ಹಾಲು ತಗೊಂಡಿದ್ದೀನಿ. ನೀವು ಬೇಕು ಅಂತ ಅಂದರೆ ಆರೆಂಜ್ ಪ್ಯಾಕೆಟ್ ಆದರೂ ತೊಗೋಬೋದು, ಇಲ್ಲ ಬ್ಲೂ ಪ್ಯಾಕೆಟ್ ಆದರೂ ತೊಗೋಬೋದು. ನಾನಿಲ್ಲಿ ಬ್ಲೂ ಪ್ಯಾಕೆಟಲ್ಲಿ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ. ಅದನ್ನಿವಾಗ ಕಾಯಲಿಕ್ಕೆ ಅಂತೇಳ್ಬಿಟ್ಟು ಇಡ್ತೀನಿ. ನೋಡಿ, ಈ ಸ್ಪೂನ್ ತೋರಿಸ್ತಿದ್ದೀನಲ್ಲ, ಈ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಮೂರೇ ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ ಇದಕ್ಕೆ. ಈಗಲೇ ಹಾಕೋದಿಲ್ಲ, ಆಮೇಲೆ ಹಾಕ್ತೀನಿ ವೀಕ್ಷಕರೇ. ಅದು ಸ್ವಲ್ಪ ಕಾಯಲಿ. ಈಗ ನೋಡಿ, ಹಾಲೆಲ್ಲ ಕಾದಾಗಿದೆ. ಈಗ ನಾನು ಇದಕ್ಕೆ ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಎರಡಾಯಿತು, ಇನ್ನು ಒಂದು ಸ್ಪೂನ್ ಕೂಡ ಹಾಕ್ತೀನಿ ವೀಕ್ಷಕರೇ. ಒಟ್ಟು ಮೂರು ಸ್ಪೂನ್ ಹಾಕ್ತೀನಿ ನಾನು ಸಕ್ಕರೆನ. ಹಾಕಿದ ನಂತರ ಒಂದ್ಸರಿ ಕ್ಲೀನಾಗಿ ಸ್ಟಿರ್ ಮಾಡಬೇಕಾಗತ್ತೆ. ಇದು ಮಾಡುವಾಗ ಆದಷ್ಟು ಕೂಡ ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಅದು ಸಕ್ಕರೆ ಎಲ್ಲ ಫುಲ್ಲು ಕರಗಬೇಕಾಗತ್ತೆ. ಕರಗ ತನಕನೂ ಸ್ವಲ್ಪ ಹಾಲನ್ನು ಕುದಿಸ್ಕೋಬೇಕಾಗತ್ತೆ. ಇಲ್ಲೇನು ಗಟ್ಟಿ ಆಗ್ಬೇಕನ್ನೋದೇನು ಅವಶ್ಯಕತೆ ಇಲ್ಲ. ಹಾಲು ಸ್ವಲ್ಪ ಸಕ್ಕರೆ ಕರಗಿದ್ರೆ ಸಾಕು. ಅದಾದ ನಂತರ ನೋಡಿ, ಇವಾಗ ನಾನು ಏನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಕಾರ್ನ್ಫ್ಲೋರು ಮತ್ತು ಬಾದಾಮ್ ಮಿಕ್ಸ್ ಎರಡನ್ನೂ ಅದೆರಡನ್ನೂ ಕೂಡ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಕುವಾಗನೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕಾಗತ್ತೆ. ಅಟ್ ಎ ಟೈಮ್ ಹಾಕೊಳ್ಳೋಕೆ ಹೋಗ್ಬಿಡಿ. ಆಮೇಲೆ ಇದನ್ನು ಮಿಕ್ಸ್ ಮಾಡುವಾಗನೂ ಕೂಡ ಆದಷ್ಟು ಕೂಡ ಉರಿ ಕಡಿಮೆ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಗಂಟು ಬೀಳೋ ಚಾನ್ಸಸ್ ಇರುತ್ತೆ.
ನೋಡಿ, ಎಲ್ಲನೂ ಕೂಡ ಗಟ್ಟಿ ಗಟ್ಟಿ ಆಗ್ದಂಗೆ ಕ್ಲೀನಾಗಿ ಕಲ್ಸ್ಕೊಳ್ತಾ ಹೋಗ್ತಾ ಇರಬೇಕಾಗತ್ತೆ. ಇದು ಹಾಕಿದ ನಂತರ ಸ್ವಲ್ಪ ಉರಿನ ಜಾಸ್ತಿ ಮಾಡ್ಕೊಳ್ಳೋಣಂತೆ. ಈಗ ಉರಿ ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಇವಾಗ ಕ್ಲೀನಾಗಿ ಸ್ಟಿರ್ ಮಾಡ್ತಾ ಹೋಗ್ಬೇಕಾಗತ್ತೆ. ಹಾಗಂತ ತುಂಬ ಗಟ್ಟಿ ಆಗೋ ತನಕನೂ ಕುದಿಸೋದು ಬೇಡ. ಒಂದು ಅಳತೆನಲ್ಲಿ ನಾನು ತೋರಿಸ್ತೀನಿ ನೋಡಿ. ಎಷ್ಟು ಗಟ್ಟಿ ಆದರೆ ಸಾಕು, ಏಕೆಂದರೆ ಅದು ಕುದ್ದಾದ ತಣ್ಣಗಾದ ನಂತರ ಅದು ಗಟ್ಟಿಯಾಗತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾದರೆ ಸಾಕು, ತುಂಬ ಗಟ್ಟಿಯಾಗೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ನೋಡಿ, ಇಷ್ಟು ಗಟ್ಟಿಯಾದರೆ ಸಾಕು. ಈ ಥರ ಸೈಡಿಂದೆಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ನಾವು ಸ್ಟೀರ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಕೆನೆ ಎಲ್ಲ ಕಟ್ತಾ ಇರುತ್ತೆ. ಸೊ ಆ ಕೆನೆ ಎಲ್ಲ ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ನೋಡಿ, ಇವಾಗೆಲ್ಲ ಕುದ್ದಾಗಿದೆ. ಇವಾಗ ಆ ಸ್ಲರಿ ಎಲ್ಲ ಹಾಕಿದ ನಂತರ ಈಗ ನಾನು ಇದನ್ನು ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿದ್ದೀನಿ ನೋಡಿ, ಆಫ್ ಮಾಡಿಕೊಂಡೆ. ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಅಂತ ಹೇಳ್ಬಿಟ್ಟು ಇಡ್ತೀನಿ. ಇಲ್ಲಿ ನಾನು ಎಂಟು ಸ್ಲೈಸು ಬ್ರೆಡ್ ತಗೊಂಡಿದ್ದೀನಿ. ಈ ಎಂಟು ಸ್ಲೈಸ್ ಬ್ರೆಡ್ಡನ್ನು ಕೂಡ ಸೈಡಲ್ಲಿ ಎಡ್ಜ್ ಏನಿದೆಯಲ್ಲ ಆ ಎಡ್ಜನ್ನ ನಾನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕಾಗತ್ತೆ. ಈ ಕಟ್ ಮಾಡಿರುವಂಥ ಎಡ್ಜನ್ನು ಕೂಡ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನು ಒಣಗಿಸ್ಬಿಟ್ಟು ಅಥವಾ ಸ್ವಲ್ಪ ಡ್ರೈ ಡ್ರೈ ರೋಸ್ಟ್ ಮಾಡಿಬಿಟ್ಟು ಪೌಡರ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳಿ. ಸೊ ಇವಾಗ ನೀವು ಯಾವುದೇ ಥರ ಒಂದು ಬಜ್ಜಿ, ಬೋಂಡ ಅಥವಾ ಕ್ರಿಸ್ಪಿಯಾಗಿ ಏನೇ ಒಂದು ಐಟಮ್ ಮಾಡೋದಾಯ್ತು ಅಂದ್ರೂ ಇದನ್ನು ಅದರೊಳಗೆ ಬ್ರೆಡ್ ಕ್ರಮ್ಸ್ ಥರ ಆಗೋಗುತ್ತೆ. ಸೊ ಇದನ್ನು ರೆಡಿ ಮಾಡಿ ಎತ್ತಿಟ್ಕೋಬೋದು ವೀಕ್ಷಕರೇ. ನೋಡಿ, ನಾನು ಈ ಥರ ಎಡಜನ್ನೆಲ್ಲ ಕಟ್ ಮಾಡಿಬಿಟ್ಟು ಈ ಥರ ಎಂಟು ಪೀಸ್ ಬ್ರೆಡ್ಡನ್ನು ಕೂಡ ಇದೇ ಥರನೇ ಕಟ್ ಮಾಡ್ಕೊಂಡ್ಬಿಟ್ಟು ತಗೊಳ್ತೀನಿ ವೀಕ್ಷಕರೇ. ನೋಡಿ, ಇಷ್ಟನ್ನು ಕಟ್ ಮಾಡ್ಕೊಂಡಾದ ನಂತರ ಇಲ್ಲಿ ನಾನೊಂದು ಸಣ್ಣದೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ, ಅಮೂಲ್ದು ನಾನು ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡಿದ್ದೀನಿ. ನೋಡಿ, ಇದು ಕಂಡೆನ್ಸ್ಡ್ ಮಿಲ್ಕು, ಇದನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಇದು ನಿಮಗೆ ಈಸಿಯಾಗಿ ಎಲ್ಲ ಥರ ಅಂಗಡಿಗಳಲ್ಲಿ ಮತ್ತು ಸೂಪರ್ ಮಾರ್ಕೆಟ್ಗಳಲ್ಲಿ ಕೂಡ ಸಿಗುತ್ತೆ ವೀಕ್ಷಕರೇ. ಸೊ ಈ ಒಂದು ಕಂಡೆನ್ಸ್ಡ್ ಮಿಲ್ಕನ್ನು ಇವಾಗ ನಾನು ಒಟ್ಟು ಎರಡರಿಂದ ಮೂರು ಸ್ಪೂನ್ ನಾವು ಆ್ಯಡ್ ಮಾಡ್ಕೋಬಹುದು. ನಿಮಗೆ ಎಷ್ಟು ಸ್ವೀಟ್ ಬೇಕು, ಆಮೇಲೆ ಎಷ್ಟು ಟೇಸ್ಟ್ ಬೇಕು ಅದರ ಅನುಸಾರ ಮಾಡ್ಕೊಳ್ಳಿ. ನಾನಿಲ್ಲಿ ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ ವೀಕ್ಷಕರೇ. ಹಾಂ ನೋಡಿ, ನಾನಿವಾಗ ಎರಡು ಪ್ಲಸ್ ಇನ್ನು ಒಂದು ಸ್ಪೂನ್ ತೊಗೋತೀನಿ, ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಾದ ನಂತರ ಇಲ್ಲಿ ಅಮೂಲ್ ಫ್ರೆಶ್ ಕ್ರೀಮ್ ಕೂಡ ತಗೊಂಡಿದ್ದೀನಿ. ಈ ಅಮೂಲ್ ಫ್ರೆಶ್ ಕ್ರೀಮ್ನು ಕೂಡ ಮೂರು ಸ್ಪೂನ್ ಹಾಕೊಳ್ತೀನಿ. ಅದಕ್ಕೆ ನಾನು ಹೇಳಿದ್ದು ಇದು ತುಂಬ ರಿಚ್ ಆಗಿರುತ್ತೆ, ಮಕ್ಕಳಿಗಂತೂ ಕೂಡ ತುಂಬಾನೇ ಒಳ್ಳೇದು ಕೂಡ. ಏಕೆ ಅಂತಂದರೆ ಕ್ಯಾಲ್ಸಿಯಂ ಕಂಟೆಂಟ್ ಎಲ್ಲ ಇರುತ್ತೆ, ನಿಮಗೆ ಗೊತ್ತಿದೆ ಹಾಲಲ್ಲಿ ಒಳ್ಳೆ ಕ್ಯಾಲ್ಸಿಯಂ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಗ್ರೋಯಿಂಗ್ ಚಿಲ್ಡ್ರನ್ನಿಗಂತೂ ತುಂಬಾನೇ ಒಳ್ಳೇದು. ನೋಡಿ, ನಾನಿಲ್ಲಿ ಆ ಕ್ರೀಮನ್ನು ಕೂಡ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ.
ಇಲ್ಲಿ ನಾನು ಅಮೂಲ್ ಕ್ರೀಮ್ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಬ್ರ್ಯಾಂಡ್ ಇಷ್ಟ ಆಗುತ್ತೆ ಆ ಬ್ರ್ಯಾಂಡಲ್ಲಿ ನೀವು ತೊಗೋಬೋದು. ಇದೆರಡನ್ನೂ ಕೂಡ ವಿಸ್ಕರ್ ಸಹಾಯದಿಂದ ಕ್ಲೀನಾಗಿ ನಾನು ಬೀಟ್ ಮಾಡ್ಕೊತೀನಿ. ನೋಡಿ, ಕ್ಲೀನಾಗಿ ಬೀಟ್ ಮಾಡಿದ್ದೀನಿ. ಬೀಟ್ ಮಾಡಿದ ನಂತರ ಅದನ್ನು ನಾನು ಲಾಸ್ಟಲ್ಲಿ ಹಾಕ್ತೀನಿ, ನಾನು ತೋರಿಸ್ತೀನಿ ವೀಕ್ಷಕರೇ. ಈಗ ನೋಡಿ, ಇಲ್ಲಿ ನಾನು ಏನು ಸ್ಲರಿ ಹಾಕ್ಬಿಟ್ಟು ಹಾಲನ್ನು ರೆಡಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಗಟ್ಟಿಯಾಗಿ ಆಗಿತ್ತು, ಅದನ್ನು ತಣ್ಣಗಾಗೋದಕ್ಕೆ ಇಟ್ಟಿದ್ದೆ, ತಣ್ಣಗೆಲ್ಲ ಆಗೋಗಿದೆ. ಈಗ ನಾನು ಬ್ರೆಡ್ ಸ್ಲೈಸನ್ನ ನಾಲ್ಕನ್ನ ಈ ಥರ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಇವಾಗ ಮುಳುಗೋ ಅಷ್ಟು ನಾನು ಅದು ಏನು ಮಿಲ್ಕ್ ರೆಡಿ ಮಾಡಿ ಇಟ್ಕೊಂಡಿದ್ದನ್ನ ಅದನ್ನು ಹಾಕಿದ್ದೀನಿ. ಅದಾದ ನಂತರ ಮತ್ತೆ ಅಗೇನು ಅದ್ರ ಮೇಲೆ ಇನ್ನೂ ಒಂದೊಂದು ಸ್ಲೈಸು ಬ್ರೆಡ್ನ ಇಟ್ಕೊಂಡು ಹೋಗ್ತೀನಿ ವೀಕ್ಷಕರೇ. ನೋಡಿ, ಈ ಥರ ಇಟ್ಕೊಳ್ತೀನಿ. ಇಟ್ಕೊಂಡಾದ ನಂತರ ಒನ್ಸ್ ಅಗೇನ್ ಅದ್ರ ಮೇಲೂ ಕೂಡ ಇನ್ನೂ ಒಂದು ಲೇಯರು ಅದೇ ಥರನೇ ಮಿಲ್ಕ್ ಕೋಟಿಂಗ್ ಮಾಡ್ತೀನಿ. ನೋಡಿ, ಈ ಥರ ಫುಲ್ಲು ಎಲ್ಲ ಕಡೆಗೂ ಕೂಡ ಅದು ನೆನ್ಕೊಳ್ಳೋದಕ್ಕೋಸ್ಕರವಾಗಿ ಎಲ್ಲ ಕಡೆನೂ ಕೂಡ ಈ ಥರ ಮಿಲ್ಕ್ ಮಿಕ್ಸ್ಚರ್ ಹಾಕಬೇಕಾಗತ್ತೆ. ನೋಡಿ, ಈ ಥರ ಕಂಪ್ಲೀಟಾಗಿ ಫುಲ್ ಹಾಕಿದ ನಂತರ ಲಾಸ್ಟಲ್ಲಿ ಇಲ್ಲಿ ನಾನೇನು ಕಂಡೆನ್ಸ್ಡ್ ಮಿಲ್ಕು ಮತ್ತು ಏನು ಅಮೂಲ್ದು ಕ್ರೀಮ್ ಹಾಕಿ ಚೆನ್ನಾಗಿ ವಿಸ್ಕ್ ಮಾಡಿಟ್ಕೊಂಡಿದ್ನಲ್ಲ, ಬೀಟ್ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಹಾಕಬೇಕಾಗತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಇದನ್ನು ನೀವು ಫ್ರಿಜ್ಜಲ್ಲಿ ಒಂದು ಗಂಟೆ ಇಟ್ಬಿಡಿ, ಇದೇ ಥರನೇ ಇಟ್ಬಿಟ್ಟು ಆಮೇಲೆ ತಿಂದು ನೋಡಿ, ಅಲ್ಟಿಮೇಟ್ ಆಗಿರುತ್ತೆ ವೀಕ್ಷಕರೇ. ಇದ್ರ ಮೇಲ್ಗಡೆ ನಾನು ಡೆಕೋರೇಷನ್ಗೆ ಅಂತೇಳ್ಬಿಟ್ಟು ಸ್ವಲ್ಪ ಪಿಸ್ತಾ ಮತ್ತು ಬಾದಾಮ್ ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ಇದು ನೋಡಿ ಬಾದಾಮಿ, ಇವಾಗ ಆಗಲೇ ಪಿಸ್ತಾ ಹಾಕಿದ್ದೆ, ಪೀಸ್ ಮಾಡ್ಕೊಂಬಿಟ್ಟು ಈಗ ಬಾದಾಮ್ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಬೇಕು ನೀವು ನಿಮ್ಮ ಇಚ್ಛಾನುಸಾರ ಹಾಕೋಬೋದು. ನೋಡಿ, ಫಸ್ಟ್ ಕ್ಲಾಸ್ ಆಗಿರೋ ಆಗಿರುವಂಥ ಒಂದು Arabian dessert ತುಂಬಾನೇ ಟೇಸ್ಟಿಯಿಂದ ಟೇಸ್ಟಿಯಾಗಿರುವಂಥದ್ದು ರೆಡಿ ಆಗೋಯ್ತು ವೀಕ್ಷಕರೇ. ಹೇಗೂ ಈಗ ಬಿಸಿಲು ಕಾಲ ಇರೋದ್ರಿಂದ ಇದು ತಿನ್ನೋದ್ರಿಂದ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ ಮಕ್ಕಳು. ಈವನ್ ದೊಡ್ಡವ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಮತ್ತು ಹೈ ರಿಚ್ ಕ್ಯಾಲರೀಸ್ ಇರುವಂಥ ಒಂದು dessert ವೀಕ್ಷಕರೇ. ನೋಡಿ, ಎಷ್ಟು ಸೂಪರ್ ಅಂದರೆ ಸೂಪರ್ ಆಗಿರುವಂಥ ಒಂದು dessert ರೆಡಿ ಆಗೋಯ್ತು ವೀಕ್ಷಕರೇ. ಒಂದ್ಸರಿ ನೀವು ಕೂಡ ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಡಿ ವೀಕ್ಷಕರೇ. ಖಂಡಿತ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ತಿಂತಾರೆ. ಬಟ್ ಇದು ಮಾಡಿದ ನಂತರ ಒನ್ ಅವರ್ ಫ್ರಿಜ್ ಒಳಗಡೆ ಇಡಿ, ಇಟ್ಟಾದ್ಮೇಲೆ ಉಪಯೋಗಿಸಿ ವೀಕ್ಷಕರೇ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. Thank you.